ಒಂದು ಕ್ಷಣ ಕೂಡ ಅವರ ಆಶೀರ್ವಾದದಿಂದ ನಮ್ಮ ಬದುಕಿಗೆ ಹೊಸ ಚೈತನ್ಯ ಸಿಗ್ತದೆ. ಅಂತ ಪರಮ ಗುರುಗಳನ್ನು ಪಡೆದಿರುವ ನಾವೇ ಧನ್ಯರು, ನಾವೇ ಧನ್ಯರು ಅಂತ ಹೇಳ್ತಾ ಗುರುಗಳ ಶಿಷ್ಯ ಸ್ವೀಕಾರ ಸಮಯದಲ್ಲಿ ಕಾರ್ಯಕ್ರಮ ಮಾಡಿದ ಒಂದು ಸಂತೋಷ ನಮ್ದು. ಈಗಲೂ ಕೂಡ ಅದೇ ಪ್ರೀತಿ, ಅದೇ ವಿಶ್ವಾಸ. ಎಲ್ಲರನ್ನ ಪ್ರೀತಿಯಿಂದ ನೋಡುವ, ಹವ್ಯಕರನ್ನ ಮಾತ್ರ ಅಲ್ಲ, ಎಲ್ಲರನ್ನೂ ಪ್ರೀತಿಯಿಂದ ನೋಡುವ ವಸುದೈವ ಕುಟುಂಬಕಂ ಎನ್ನುವ ನಮ್ಮ ಸನಾತನ ಧರ್ಮದ ರಾಯಭಾರಿಗಳು ನಮ್ಮ ಗುರುಗಳು. ಜೋರಾಗಿ ಚಪ್ಪಾಳೆ ಕೊಡಿ, ಜೋರಾಗಿ ಚಪ್ಪಾಳೆ ಕೊಡಿ. ನನಗೆ ಇಂಥ ಒಂದು ಸುವರ್ಣ ಅವಕಾಶಕ್ಕಾಗಿ ಕೃಷ್ಣಣ್ಣ ಮತ್ತು ಫ್ಯಾಮಿಲಿಗೆ ನಾನು ವಂದನೆ ಹೇಳ್ತೀನಿ. Thank you, thank you. ಧನ್ಯೋಸ್ಮಿ. ಗುರುಗಳ ಸನ್ನಿಧಿಯಲ್ಲಿ ಶರಣಾಗಿ ಈ ಎಲ್ಲ ಗುರುಗಳಿಗೆ ತುಂಬಾ ಒಂದು ಎರಡು ಗಂಟೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೇನೆ. ಈ ಬೆಂಗಳೂರಿನ ಕಲಾವಿದರೆಲ್ಲರೂ ಕೂಡ ಗುರುಗಳ ಆಶೀರ್ವಾದ ಇರಲಿ. ಕೀಬೋರ್ಡ್ ಮಾಂತ್ರಿಕ ವಿದ್ವಾನ್ ಎಲ್ ಎಸ್ ವಿದ್ವಾನ್ ಶಿವಾನಂದ್ ಜೋಯ್ಸ್ ಅವರು, ಎಲ್ ಎಸ್ ಕಾರ್ತಿಕ್ ಅವರು ಮ್ಯಾಂಡಲಿನ್ ಮಾಂತ್ರಿಕ, ಮ್ಯಾಂಡಲಿನ್ ಗಾರುಡಿಗ ಅಂತ ಬಿರುದು ಪಡೆದವರು, ತಬಲಾದಲ್ಲಿ ಮಿಂಚಿದಂತ ಪಂಡಿತ್ ಪ್ರಶಾಂತ್ ಅವರು, ಧ್ವನಿವರ್ಧಕ ನೀಡಿದಂಥ ಕೃಷ್ಣ ಅಡಿಗರು ಮತ್ತು ಬಳಗದವರು, ಎಲ್ಲರಿಗೂ ನನ್ನ ವಂದನೆ. ಬಹಳ ಪ್ರೀತಿಯಿಂದ ನನಗೆ ಸಹಕಾರ ನೀಡಿದ್ದೀರಿ. ಎರಡು ಗಂಟೆ ಹೊತ್ತು ನನಗೆ ಗೊತ್ತಾಗಲಿಲ್ಲ, ನೀವು ಪ್ರೀತಿಯಿಂದ ಸಹಕಾರ ನೀಡಿದ್ದೀರಿ. Thank you, ಧನ್ಯವಾದ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುಬ್ರಹ್ಮ ಗುರುವಿಷ್ಣು ಗುರುದೈವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಪರಮ ಪೂಜ್ಯ ರಾಘವೇಶ್ವರ ಸ್ವಾಮೀಜಿಯವರ ಪಾದಾರವಿಂದಕ್ಕೆ. ರಾಮಚಂದ್ರಾಯ ಜನಕರಾಯ ಜಾಮ ರಾಮಚಭೀಷ್ಟದಾಯ ಮಹಿತ ಮಂಗಳಂ ಮಹಿತ ಮಂಗಳಂ ಕೋಸಲೇಶಾಯ ಮಂದಹಾಸ ದಾಸಭೂಷಣಾಯ ವಾಸವಾದಿ ವಿನುತ ಸರ್ವರಾಯ ಮಂಗಳಂ ವಿಮಲ ರೂಪಾಯ ವಿವಿಧ ವೇದಾಂತ ವೇದ್ಯಾಯ ಸುಮುಖ ಚಿತ್ತ ಕಾಮಿತಾಯ ಸುಮುಖ ಚಿತ್ತ ಕಾಮಿತಾಯ ಶುಭ್ರ ಮಂಗಳಂ ರಾಮದಾಸಾಯ ಮೃದುಲ ಹೃದಯ ಕಮಲವ ಸ್ವಾಮಿ ಭದ್ರಗಿರಿವರಾಯ ಸರ್ವಮಂಗಳಂ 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 ಸರ್ವಮಂಗಳಂ. ಲೋಕಾ ಸಮಸ್ತ ಸುಖಿನೋ ಭವಂತು. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.